Welcome back to my channel. ಇವತ್ತು twelve to five P M ನನ್ನ ಆಫ್ಟರ್ನೂನ್ ಟು ಈವ್ನಿಂಗ್ ರೊಟೀನ್ ಹೇಗಿರುತ್ತೆ ಅಂತ ನೋಡೋಣ. ಫಸ್ಟು ಬೆಡ್ಶೀಟ್ ಎಲ್ಲ ಮಡಿಸ್ಕೊಂಡು, ಮಕ್ಕಳು ಅಲ್ಲಿ ಇಲ್ಲಿ ಹಾಕಿರೋ ಟಾಯ್ಸ್ ಎಲ್ಲ ಎತ್ತಿಟ್ಬಿಟ್ಟು, ಅವ್ರ ಬಟ್ಟೆನೆಲ್ಲ ಒಗೆಯೋಕ್ಕೆ ಒಂದು ಸೈಡಿಗೆ ಹಾಕ್ಬಿಟ್ಟು, ಈಗ ಮೊದಲಿಗೆ ಕಸ ಗುಡಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲನೂ ಎತ್ತಿಟ್ಕೋತಾ ಇದ್ದೀನಿ. ಟಾಯ್ಸು ಮತ್ತು ಚಿಕ್ಕ ಪುಟ್ಟ ಆಟ ಸಾಮಾನುಗಳು ಎಲ್ಲನೂ ಇಟ್ಟಿರ್ತಾರೆ, ಅದನ್ನೆಲ್ಲ ಸೈಡಿಗೆ ಎತ್ತಿಟ್ಕೊಬಿಟ್ಟು ಫಸ್ಟಿಗೆ ಇವಾಗ ಕಸ ಗುಡಿಸ್ಕೊಂಡು ನೆಕ್ಸ್ಟು ನೆಲ ಒರೆಸ್ಕೊಳ್ಳೋಣ ಅಂತ ಅನ್ಕೋತಾ ಇದ್ದೀನಿ. ಮಕ್ಕಳು ನೀರು ಕುಡಿದ್ಬಿಟ್ಟು ಅದೇ ನೀರನ್ನೆಲ್ಲ ಅಲ್ಲಿ ಇಲ್ಲಿ ಚೆಲ್ಲಿರ್ತಾರೆ, ಅದಕ್ಕೋಸ್ಕರ ಇವಾಗ ಅದನ್ನೆಲ್ಲ ನೀಟಾಗಿ ಒರೆಸ್ಕೊತಾ ಇದ್ದೀನಿ. ಇದೆಲ್ಲ ನೀಟಾಗಿ ಒರೆಸ್ಕೊಂಡ್ಮೇಲೆ ಸ್ವಲ್ಪ ಒಣಗಿದ ಮೇಲೆ ಕಸ ಗುಡಿಸ್ಕೊತೀನಿ. ಪಾಪು ಮಲಗಿರ್ಬೇಕಾದ್ರೆ ಎಲ್ಲ ಕೆಲಸ ಮಾಡ್ಕೋಬೇಕಾಗಿರೋದ್ರಿಂದಾಗಿ ಸ್ವಲ್ಪ ಫಾಸ್ಟಾಗಿ ಕೆಲಸಗಳನ್ನ ಮಾಡ್ಕೋಬೇಕಾಗತ್ತೆ. ಈಗ ಕಸ ಎಲ್ಲ ಗುಡಿಸ್ಕೊಂಡಾಯಿತು. ಈಗ ಕಸನ ಬಾಚ್ಕೊಬಿಟ್ಟು ಈಗ ಬಟ್ಟೆನ ಏನು ಒಗೆಯೋಕ್ಕೆ ಎತ್ತಾಕಿದ್ದೆ ಅಂದರೆ, ಜಸ್ವಿಕ್ ಮತ್ತು ತನ್ವಿಕ ಎಲ್ಲ ಸ್ನಾನ ಮಾಡಿರೋ ಬಟ್ಟೆ ಮತ್ತು ಪಾಪುದು ಸೂಸು ಬಟ್ಟೆಗಳು ಏನಿರುತ್ತೆ ಅದನ್ನು ನಾನು ವಾಷಿಂಗ್ ಮಿಷಿನ್ಗೆ ಹಾಕೋದಿಲ್ಲ, ಕೈಯಲ್ಲೇ ಒಗ್ದಾಕ್ಬಿಡ್ತೀನಿ. ಅದು ಸ್ವಲ್ಪ ಇರೋದ್ರಿಂದಾಗಿ ಅದನ್ನು ವಾಷಿಂಗ್ ಮಿಷಿನ್ ಮತ್ತು ಏನು ಹಾಕೋದು ಅಂತ ಅಂದ್ಬಿಟ್ಟು ಫ್ರೀ ಇರೋ ಟೈಮಲ್ಲಿ ಒಗ್ದಾಕ್ತೀನಿ. ಈ ಮ್ಯಾಟ್ಗಳು ಏನಿರುತ್ತೆ ಪಾಪುದು ಕೆಳಗೆ ಹಾಕ್ತೀವಲ್ಲ ವಾಟರ್ ಪ್ರೂಫ್ ಮ್ಯಾಟ್ಗಳು, ಅಂಥದ್ದನ್ನೆಲ್ಲ ನಾನು ಕೈಯಲ್ಲೇ ಒಗ್ದಾಕ್ಬಿಡ್ತೀನಿ. ಒಂದೊಂದು ಸತಿ ನನ್ನ ಹಸ್ಬೆಂಡ್ ಕೂಡ ತುಂಬಾ ಹೆಲ್ಪ್ ಮಾಡಿಕೊಡ್ತಾರೆ. ನಾನು ಎದ್ದೇಳೋ ಅಷ್ಟರೊಳಗೆ ಅವರು ಒಂದೊಂದು ಸತಿ ಒಗೆದು ಎಲ್ಲ ಒಣಗಾಕಿರ್ತಾರೆ. ಒಂದೊಂದು ಸತಿ ನಾನು ಒಗೆದು ಒಣಗಾಕ್ತೀನಿ, ಒಂದೊಂದು ಸತಿ ಅವರು ನನಗೆ ತುಂಬಾ ಹೆಲ್ಪ್ ಮಾಡಿಕೊಡ್ತಾರೆ. ಈಗ ಮೇಲೆ ಟೆರೆಸ್ ಮೇಲೆ ಬಂದ್ಬಿಟ್ಟು ಬಟ್ಟೆ ಎಲ್ಲನೂ ಒಣಗಾಕ್ತಾ ಇದ್ದೀನಿ. ಪಾಪು ಮಲಗಿರೋದಕ್ಕೂ ಮತ್ತು ಜಸ್ವಿಕ್ ಬರೋದಕ್ಕೂ ಒಂದು ತ್ರೀ ಅವರ್ಸ್ ಗ್ಯಾಪ್ ಇರುತ್ತೆ. ಆ ಗ್ಯಾಪ್ ಒಳಗೆ ಪೂಜೆ ಮಾಡ್ಕೊಳ್ಳೋದಾಗಿರ್ಬೋದು, ಅಥವಾ ನನಗೆ ಸೆಲ್ಫ್ ಟೈಮ್, ಮೀ ಟೈಮ್ ಏನಂತಾರೆ ಅದು, ತಲೆ ಬಾಚ್ಕೊಳ್ಳೋದಾಗಿರ್ಬೋದು, ಅಥವಾ ನೈಲ್ಸ್ ಕಟ್ ಮಾಡ್ಕೊಳ್ಳೋದಾಗಿರ್ಬೋದು, ಈ ಥರ ಏನಾದರೂ ಸ್ವಲ್ಪ ನನಗೆ ನಾನು ಟೈಮ್ ಕೊಟ್ಕೋತೀನಿ. ಈಗ ಬಟ್ಟೆ ಎಲ್ಲ ಒಣಗಿಸಿ ಆದಮೇಲೆ ದೇವ್ರಿಗೆ ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ದೇವ್ರ ಪೂಜೆ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಜಸ್ವಿಗೆ ಬರೋಷ್ಟರೊಳಗೆ ಈ ಕೆಲಸಗಳೆಲ್ಲ ಆಗಿರಬೇಕು. ಇಲ್ಲ ಅಂತಂದರೆ ಅವ್ನು ಬಂದಮೇಲೆ ಅವನ ಸೌಂಡಿಗೆ ಪಾಪುನೂ ಎದ್ಬಿಡ್ತಾಳೆ. ಪಾಪು ಎದ್ದರೆ, ಜಸ್ವಿಕು ಎದ್ದರೆ, ಇಬ್ಬರು ಎದ್ದಿದ್ರೆ ಮನೆ ಕೆಲಸಗಳನ್ನಾಗಲಿ ಅಥವಾ ಪೂಜೆಗಳನ್ನಾಗಲಿ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಹಾಗಾಗಿ ಸ್ವಲ್ಪ ಕೆಲಸಗಳನ್ನು ಅವ್ನು ಬರೋಷ್ಟರೊಳಗೆ ಫಾಸ್ಟಾಗಿ ಮಾಡ್ಕೋತೀನಿ.
ಬಟ್ಟೆ ಎಲ್ಲ ಒಣಗಿಸ್ಬಿಟ್ಟು ಈಗ ಕೆಳಗೆ ಹೋಗಿ ಇನ್ನೊಂದು ಸಲ ಕಸನ ಗುಡಿಸ್ಕೊಬಿಟ್ಟು ನೆಲ ಒರೆಸ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಬಟ್ಟೆ ಒಣಗಿಸಿ ಆಯಿತು. ಈಗ ಕೆಳಗೆ ಹೋಗಿ ಇನ್ನೊಂದು ಸತಿ ಕಸ ಗುಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಇತ್ತು, ಅಂದರೆ ಧೂಳು ಥರ ಇತ್ತು, ಮೇಲೆ ಹೋಗಿ ಕೆಳಗೆ ಬಂದಿದ್ನಲ್ಲ ಟೆರೆಸ್ ಮೇಲೆ ಹೋಗಿ, ಹಾಗಾಗಿ ಸ್ವಲ್ಪ ಧೂಳು ಥರ ಇತ್ತು ಅಂತ ಮತ್ತೊಂದು ಸತಿ ಗುಡಿಸ್ಕೊಂಡು ನೆಲ ಎಲ್ಲ ಒರೆಸ್ಕೊಂಡೆ. ಮನೆಯೆಲ್ಲ ಒರೆಸ್ಕೊಂಡು ನೆಕ್ಸ್ಟು ಹೊರಗಡೆ ಬಾಗಿಲೆಲ್ಲ ಒರೆಸ್ಕೊಂಡು ತುಳಸಿ ಕಟ್ಟೆಗೆಲ್ಲ ನೀಟಾಗಿ ಮತ್ತೊಂದು ಸತಿ ನೀರು ಹಾಕ್ಬಿಟ್ಟು ತೊಳೆದ್ಬಿಟ್ಟು ಕುಂಕುಮ ಅರಶಿನ ಇಟ್ಕೊತಾ ಇದ್ದೀನಿ. ಬೆಳಗ್ಗೆನೇ ರಂಗೋಲಿ ಹಾಕಿದ್ರಿಂದಾಗಿ ಈಗ ತುಳಸಿ ಕಟ್ಟೆಗೆ ಮಾತ್ರ ನೀರು ಹಾಕಿ ಚೆನ್ನಾಗಿ ತೊಳ್ಕೊಬಿಟ್ಟು ಕುಂಕುಮ ಅರಶಿನ ಇಟ್ಕೊಂಡು ಈಗ ದೇವ್ರ ಮನೆಗೆ ಬಂದು ದೇವ್ರ ಮನೆನ ಫಸ್ಟು ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಬಾಡಿದ ಹೂವುಗಳೇನಿತ್ತು ಅದನ್ನೆಲ್ಲ ಸ್ವಲ್ಪ ಒಣ ಬಟ್ಟೆಯಲ್ಲಿ ತೆಕ್ಕೊಂಬಿಟ್ಟು ಮತ್ತು ಬಟ್ಟೆನ ಚೆನ್ನಾಗಿ ನೆನೆಸ್ಕೊಬಿಟ್ಟು ಹಸಿ ಬಟ್ಟೆಯಲ್ಲಿ ಮತ್ತೊಂದು ಸತಿ ಒರೆಸ್ಕೊತೀನಿ. ಎರಡೆರಡು ಸತಿ ಒರೆಸ್ಕೊಬಿಟ್ಟು ಆಮೇಲೆ ಹೂಗಳನ್ನ ಇಟ್ಕೊಂಡು ಕ್ಲೀನ್ ಮಾಡಿಕೊಂಡು ಮತ್ತು ನೀರನ್ನೆಲ್ಲ ಚೇಂಜ್ ಮಾಡಿ ದೇವ್ರಿಗೆ ಏನು ಇಡ್ತೀವಿ ಆ ನೀರನ್ನೆಲ್ಲ ಮತ್ತೆ ಹೊಸ ನೀರು ಇಟ್ಬಿಟ್ಟು ಈ ಥರ ನಾನು ಜೋಡಿಸ್ಕೊತೀನಿ. ಈಗ ಹೂವು ಇಟ್ಕೊಂಡು ಜೋಡಿಸ್ಕೊತಾ ಇದ್ದೀನಿ. ಹೂವು ಸ್ವಲ್ಪ ಸ್ವಲ್ಪ ಇಟ್ಕೊಂಡು ಆ ಸೈಡಿಗೆ ಈ ಸೈಡ್ ಫೋಟೋಗೆ ಎಲ್ಲ ಫೋಟೋಗಳಿಗೂ ನೀಟಾಗಿ ಇಟ್ಕೊತಾ ಇದ್ದೀನಿ. ನಮ್ಮನೇಲಿ ನಾವು ಆಲ್ಮೋಸ್ಟ್ ಒಂದು ಫೈವ್ ಡೇಸ್ ಹಂಗೆ ಪೂಜೆ ಮಾಡ್ತೀವಿ. ಬುಧವಾರ ಮತ್ತು ಭಾನುವಾರ ಮಿಸ್ ಆಗ್ಬೋದು ಅಂತ ಅನಿಸುತ್ತೆ. ಇನ್ನು ಮಿಕ್ಕಿದ ದಿನ ಎಲ್ಲ ನಾನು ಅಥವಾ ನಮ್ಮ ಮನೆಯವರು ಇಬ್ಬರಲ್ಲಿ ಒಬ್ಬರು ಪೂಜೆ ಮಾಡ್ತಾನೆ ಇರ್ತೀವಿ. ಹಾಗಾಗಿ ಹೂಗಳು ಬಾಡಿದಾಗೆ ಸ್ವಲ್ಪ ಬಾಡಿದಾಗೆ ಆಗಿರುತ್ತೆ. ಯಾಕೆ ಅಂದರೆ ನಾವು ಡೇ ಬಿಟ್ಟು ದಿನ ಬಿಟ್ಟು ದಿನ ದಿನ ಬಿಟ್ಟು ದಿನ ಪೂಜೆ ಮಾಡ್ತಾ ಇರ್ತೀವಿ. ಬುಧವಾರ ಅಥವಾ ಮಂಗಳವಾರ ಭಾನುವಾರ ಮಿಸ್ ಆಗ್ಬೋದು. ಅದರಲ್ಲೂ ಮಂಗಳವಾರ ಒಂದೊಂದು ದಿನ ಮಾಡ್ತೀವಿ. ಈಗ ನಾನು ದೇವ್ರಿಗೆ ಸಿಂಪಲ್ಲಾಗಿ ಈ ಥರ ಸೇವಂತಿಗೆ ಹೂಗಳನ್ನ ಇಟ್ಕೊಂಡು ದೇವ್ರ ಪೂಜೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಕಾಣಿಸ್ತಾ ಇದೆ. ಈಗ ಬಾಗಿಲಿಗೆ ಹೂಗಳನ್ನ ಇಟ್ಕೊಂಡು ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ತುಳಸಿ ಕಟ್ಟೆಗೆ ಸ್ವಲ್ಪ ಒಂದು ತ್ರೀ ಫೋರು ಹೂಗಳನ್ನ ಇಟ್ಕೊಂಡು ಈ ಥರ ಮಾಡ್ಕೊಂಡಿದ್ದೀನಿ. ಈ ಥರ ರಂಗೋಲಿ ಮತ್ತು ತುಳಸಿ ಕಟ್ಟೆ ನಮ್ಮ ಮನೆದು ಈ ಥರ ಕಾಣಿಸುತ್ತೆ.
ಈಗ ತುಳಸಿ ಕಟ್ಟೆಗೆ ಮತ್ತು ಬಾಗಿಲಿಗೆಲ್ಲ ಹೂವಿಟ್ಬಿಟ್ಟು ಈಗ ದೇವ್ರ ಮನೆಗೆ ಬಂದೆ. ದೀಪ ಹಚ್ಬಿಟ್ಟು ಪೂಜೆ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ದೀಪ ಹಚ್ಕೊತಾ ಇದ್ದೀನಿ. ಪೂಜೆ ಮಾಡಿದಾಗ ಮನೇಲಿ ಒಂಥರ ಪಾಸಿಟಿವಿಟಿ, ಪಾಸಿಟಿವ್ ಎನರ್ಜಿ ತುಂಬಾ ಇರುತ್ತೆ. ಅವತ್ತೆಲ್ಲ ತುಂಬ ಫ್ರೆಶ್ ಆಗಿ ಸ್ಟಾರ್ಟ್ ಮಾಡಿದಾಗೆ ಇರುತ್ತೆ. ಮತ್ತು ಅವತ್ತೆಲ್ಲ ಒಂಥರ ನಮಗೆ ಒಳ್ಳೆಯದಾಗುತ್ತೆ, ಒಳ್ಳೆಯದೇ ನಡೀತಾ ಇದೆ ಅನ್ನೋ ಥರ ಭಾವನೆ ಬರುತ್ತೆ. ಹಾಗಾಗಿ ಪೂಜೆ ಮಾಡಿದ ದಿನ ಮನೇಲಿ ತುಂಬ ಪ್ರಶಾಂತತೆ ಮತ್ತು ಶಾಂತಿಯಿಂದ ಕೂಡಿರುತ್ತೆ. ಮನೇನ ನೋಡೋಕ್ಕೆ ಒಂದು ಕಳೆ ಅಂತ ಅನಿಸುತ್ತೆ. ಈಗ ಬಾಗಿಲಿಗೆ ಪೂಜೆ ಮಾಡಿಕೊಂಡು ತುಳಸಿ ಕಟ್ಟೆಗೂ ಪೂಜೆ ಮಾಡಿಕೊಂಡು ಅಲ್ಲಿ ಒಂದು ಗಂಧದ ಕಡ್ಡಿನ ಇಟ್ಬಿಟ್ಟು ತುಳಸಿ ಕಟ್ಟೆಗೆ ಎಲ್ಲ ಒಳ್ಳೆಯದಾಗಲಿ ಅಂತ ಬೇಡಿಕೊಂಡು ಅಲ್ಲಿ ಒಂದು ಗಂಧದ ಕಡ್ಡಿ ಇಟ್ಬಿಟ್ಟು ನಮಸ್ಕಾರ ಮಾಡಿಕೊಂಡು ಈಗ ಬಾಗ್ಲ ಹತ್ರ ಹೋಗ್ತೀನಿ. ಮತ್ತು ಬಾಗಿಲಿಗೆ ಹೋಗ್ಬೇಕಾದ್ರೆ ಪೂಜೆ ಮಾಡಿಕೊಂಡು ಇನ್ನೊಂದು ಸಲ ಮತ್ತೆ ಮನೆ ಒಳಗೆ ಹೋಗ್ಬಿಟ್ಟು ದೇವ್ರ ಮನೇಲಿ ಗಂಧದ ಕಡ್ಡಿನ ಬೆಳಗಿಸಿ ನಂತರ ಆರತಿನ ಬೆಳಗ್ಕೋತೀನಿ. ಆರತಿನ ಬೆಳಗ್ಕೊಂಡು ನನ್ನ ಮನಸ್ಸಲ್ಲಿರೋ ಎಲ್ಲ ಆಸೆಗಳನ್ನು ಅಥವಾ ಏನಾದರೂ ಇಷ್ಟಾರ್ಥಗಳನ್ನು ಎಲ್ಲ ದೇವ್ರ ಹತ್ರ ಎಲ್ಲ ಪೂರೈಸಪ್ಪ, ಎಲ್ಲ ಒಳ್ಳೆಯದಾಗಲಿ ಅಂತ ಕೇಳಿಕೊಂಡು ಆರತಿನ ದೇವ್ರಿಗೆ ತೋರಿಸ್ಬಿಟ್ಟು ನಮಸ್ಕಾರ ಮಾಡ್ಕೊತೀನಿ. ಈ ಥರ ಮಕ್ಕಳು ಬರೋಷ್ಟ್ರೊಳಗೆ ಅಥವಾ ಪಾಪು ಎದ್ದೇಳೋಷ್ಟ್ರೊಳಗೆ ನಾನು ಪೂಜೆನ ಮಾಡ್ಕೊಂಡಿರ್ತೀನಿ. ನೆಕ್ಸ್ಟ್ ಪೂಜೆ ಎಲ್ಲ ಆದಮೇಲೆ ಸ್ವಲ್ಪ ಅಡುಗೆ ಮನೆಗೆ ಬಂದುಬಿಟ್ಟು ಪಾತ್ರೆ ಏನಿರುತ್ತೆ ಅದನ್ನೆಲ್ಲ ತೊಳ್ಕೊತೀನಿ. ಇದೆಲ್ಲ ಮಾಡೋ ಅಷ್ಟರೊಳಗೆ ಒನ್ ತರ್ಟಿ ಟೂ ಆಗೋಗಿರುತ್ತೆ. ಹಾಗಾಗಿ ಮಗು ಬರೋ ಅಷ್ಟರೊಳಗೆ ಅವನು ಸ್ವಲ್ಪ ಹೊಟ್ಟೆ ಹಸ್ದಿರುತ್ತೆ ಅಂತ ಅಂದ್ಬಿಟ್ಟು ಊಟಕ್ಕೆ, ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ಕೊತೀನಿ. ಈಗ ಸಿಂಪಲ್ಲಾಗಿ ಅವ್ನು ಬರೋದು ಬೇಗ, ಅವ್ನು ಬಂದಮೇಲೆ ಹೊಟ್ಟೆ ಹಸಿವು ಅಂತಾನೆ ಅಂದ್ಬಿಟ್ಟು ನಾನು ಇಲ್ಲಿ ಟೊಮೊಟೊ ಗೊಜ್ಜು ಮತ್ತು ಆಮ್ಲೆಟು ಮತ್ತು ರೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಈಗ ಟೊಮೊಟೊ ಗೊಜ್ಜಿಗೆ ಏನೇನು ಬೇಕು, ಈರುಳ್ಳಿ, ಟೊಮೊಟೊ ಮತ್ತು ಕೊತ್ತಂಬರಿ ಸೊಪ್ಪನ್ನು ನಾನಿಲ್ಲಿ ಕಟ್ ಮಾಡಿ ಇಟ್ಕೊತಾ ಇದ್ದೀನಿ ಒಂದೊಂದಾಗಿ. ಜಸ್ವಿಕ್ ಒಂದೊಂದು ಸತಿ ಲಂಚ್ ಬಾಕ್ಸಲ್ಲಿ ತಿಂದಿರಲ್ಲ, ಒಂದೊಂದು ಸತಿ ತಿಂದಿರ್ತಾನೆ. ಹಾಗಾಗಿ ಯಾವುದಕ್ಕೂ ಏನಕ್ಕೂ ಅವನೇನಾದರೂ ಬಂದು ತಕ್ಷಣ ಹೊಟ್ಟೆ ಹಸಿ ಮಮ್ಮಿ ಹಾಕ್ಕೊಡು ಅಂತ ಅಂದಾಗ ಮಾಡಿರಲೇಬೇಕಲ್ಲ. ಹಾಗಾಗಿ ಒಂದು ತ್ರೀ ಓ ಕ್ಲಾಕ್ ಅನ್ನೋಷ್ಟರೊಳಗೆ ನಾನು ಊಟ ಎಲ್ಲ ಮುಗಿಸ್ಕೊತೀನಿ. ಅಂದರೆ ಅಡುಗೆ ಎಲ್ಲ ಮಾಡಿಕೊಂಡು ರೆಡಿ ಮಾಡಿಟ್ಕೊಂಡಿರ್ತೀನಿ. ಅಷ್ಟರೊಳಗೆ ಪಾಪು ಏನಾದರೂ ಎದ್ದರೆ ಅವಳನ್ನ ಟಿ ವಿ ಹಾಕ್ಕೊಟ್ಬಿಟ್ಟು ನನ್ನ ಪಾಡಿಗೆ ನಾನು ಅಡುಗೆ ಮಾಡ್ಕೋತೀನಿ. ಅವಳೇನು ಹಿಂಸೆ ಮಾಡೋದಿಲ್ಲ. ಅಡುಗೆ ಮಾಡಬೇಕಾದ್ರೆ ಸ್ವಲ್ಪ ಸುಮ್ಮನೆ ಇರ್ತಾಳೆ. ಮಧ್ಯಾಹ್ನ ಟೈಮ್ ನಿದ್ದೆ ಮಾಡಿ ಎದ್ದಿರೋದ್ರಿಂದಾಗಿ ಸ್ವಲ್ಪ ಹೊತ್ತು ಸುಮ್ಮನಿರ್ತಾಳೆ. ಬೆಳಗ್ಗೆ ಟೈಮ್ ಸ್ವಲ್ಪ ಹಠ ಮಾಡ್ತಾಳೆ ಅಷ್ಟೇ. ಈಗ ಟೊಮೊಟೊ ಎಲ್ಲ ಕಟ್ ಮಾಡಿಕೊಂಡು ಸೈಡಿಗೆ ಎತ್ತಿಟ್ಕೋತಾ ಇದ್ದೀನಿ.
ನಾನು ಇಲ್ಲಿ ಸ್ವಲ್ಪ ಸಾಸಿವೆ, ಸ್ವಲ್ಪ ಜೀರಿಗೆ ಮತ್ತು ಈರುಳ್ಳಿ, ಟೊಮೊಟೊ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಅದು ಬೆಂದಮೇಲೆ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮಂತಲ್ಲಿ ಕಡ್ಕೊತೀನಿ. ಮಂತಲ್ಲಿ ಕಡ್ಕೊಂಡು ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ಈ ಥರ ಮಾಡ್ಕೋತೀನಿ. ನಾನು ಇದೆಲ್ಲ ಮಾಡ್ಕೊಳ್ಳೋ ಅಷ್ಟರೊಳಗೆ ವ್ಯಾನ್ ಬಂದಿತ್ತು. ಜಸ್ವಿಕ್ಕು ಬಂದಿದ್ದ, ಅವನು ವ್ಯಾನಿಂದ ಕರ್ಕೊಂಡು ಬಂದೆ. ಅವನು ಬಂದು ಡ್ರೆಸ್ ಚೇಂಜ್ ಮಾಡಿ ಮತ್ತೆ ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ಬೇರೆ ಬಟ್ಟೆ ಹಾಕೋತಾನೆ. ಈಗ ಫಸ್ಟು ದೇವ್ರ ಮನೆಗೆ ಪೂಜೆ ಮಾಡಿದ್ನಲ್ಲ, ಅಲ್ಲಿಗೆ ಬಂದುಬಿಟ್ಟು ನಮಸ್ಕಾರ ಮಾಡ್ಕೊತಾ ಇದ್ದೆ. ನನಗೂ ಕುಂಕುಮ ಇಡಮ್ಮ ಅಂತ ಕೇಳ್ತಾ ಇದ್ದ. ಸರಿ, ಅವನು ಆಸೆ ಪಟ್ಟನಲ್ಲ ಅಂತ ಇಡ್ತಾ ಇದ್ದೆ. ಈಗ ಡ್ರೆಸ್ನೆಲ್ಲ ಚೇಂಜ್ ಮಾಡಿಬಿಟ್ಟು ಕೈ ಕಾಲು ಮುಖ ತೊಳೆದಿದ್ದೆ, ಡ್ರೆಸ್ ಚೇಂಜ್ ಮಾಡಿಬಿಟ್ಟು ಬೇರೆ ಡ್ರೆಸ್ ಹಾಕಿದೆ. ನನ್ನ ಮಗ ಅಂತೂ ತುಂಬ ಸ್ಟೈಲಿಶ್ ಅಂತ ಹೇಳ್ಬೋದು. ಅವನಿಗೆ ಮನೇಲಿದ್ದರೂ ಕೂಡ ಗ್ಲಾಸಸ್ ಹಾಕಬೇಕು, ಮತ್ತು ಶೂಸ್ ಹಾಕೋತಾನೆ. ಒಂದೊಂದು ಸತಿ ಹೊಸ ಡ್ರೆಸ್ಸೇ ಬೇಕು ಅಂತಂತಾನೆ. ಈಗಿನ ಮಕ್ಕಳೇ ತುಂಬಾ ಏನಂತಾರೆ ಸ್ಟೈಲಿಶು ಮತ್ತು ತುಂಬಾ ಬಾಷ್ ಅಂತ ಹೇಳ್ಬೋದು. ತುಂಬಾ ಎಕ್ಸ್ಪೆಕ್ಟ್ ಮಾಡ್ತಾರೆ, ಹೀಗೆ ಇರಬೇಕು ಹಾಗೆ ಇರಬೇಕು ಅಂತ. ನಾವು ಚಿಕ್ಕವ್ರು ಇರ್ಬೇಕಾದ್ರೆ ಈ ಥರ ಇರಲಿಲ್ಲ. ನೋಡಿ ಹೇಗೆ ಆಡ್ತಿದ್ದಾನೆ ಕನ್ನಡಿ ನೋಡಿಕೊಂಡು. ನನಗೆ ನಗು ಬರುತ್ತೆ ಒಂದೊಂದು ಸತಿ ಅವ್ನು ಆಡೋದು ನೋಡಿದರೆ. ಈಗ ಅಡುಗೆ ಮಾಡ್ಕೊಳ್ಳೋಣ. ಈಗ ಟೊಮೊಟೊ ಗೊಜ್ಜಾಗಿತ್ತು, ರೈಸ್ ಆಗಿತ್ತು, ಆಮ್ಲೆಟ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಅಷ್ಟರೊಳಗೆ ತಂಗಿ ಎದ್ಬಿಟ್ಲು. ಎದ್ದು ಅವಳೇ ಹೊರಗಡೆ ಬಂದ್ಲು. ಟೊಮೊಟೊ ಗೊಜ್ಜಿಗೆ ಈ ಥರ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಈಗ ಆಮ್ಲೆಟ್ ಮಾಡ್ಕೊತಾ ಇದ್ದೆ. ಅಷ್ಟರೊಳಗೆ ಪಾಪು ಮತ್ತು ಜಸ್ವಿಕ್ಕು ನಾವು ಬರ್ತೀವಿ ಅಡುಗೆ ಮನೆಗೆ ಅಂತ ಅಂತ ಅಂತಿದ್ರು. ಸರಿ ಅಂತ ಅಂದ್ಬಿಟ್ಟು ಪಾಪು ಸ್ವಲ್ಪ ಅಳ್ತಿದ್ರಿಂದಾಗಿ ಪಾಪುನ ಎತ್ಕೊಂಡೆ. ಜಸ್ವಿಕ್ ನಾನು ಕೂಡ ಬರ್ತೀನಿ ಅಂತ ಅಂದೆ. ಸರಿ ಅಂತ ಅಂದ್ಬಿಟ್ಟು ಅವನು ಸ್ಲ್ಯಾಬ್ ಮೇಲೆ ಕೂರಿಸ್ದೆ. ಸ್ಲ್ಯಾಬಿಗೂ ಅಡುಗೆ ಮನೆಗೂ ಸ್ವಲ್ಪ ದೂರ ಇದೆ, ಹಾಗಾಗಿ ಅವನು ಅಲ್ಲೇ ಕುತ್ಕೊಂಡು ಒಂದೊಂದು ಸತಿ ಚಪಾತಿ, ದೋಸೆ ಅಥವಾ ಏನಾದರೂ ಆಮ್ಲೆಟು ಈ ಥರ ಮಾಡ್ತಿರ್ಬೇಕಾದ್ರೆ ಸ್ಲ್ಯಾಬ್ ಮೇಲೆ ಕುತ್ಕೊಂಡು ನೋಡ್ತಾನೆ. ಅಲ್ಲೇ ಹಾಕಿಸ್ಕೊಂಡು ಅಲ್ಲೇ ತಿಂತಾನೆ ಪ್ಲೇಟಲ್ಲಿ. ಅವನಿಗೆ ಈ ಥರ ಸ್ಲ್ಯಾಬ್ ಮೇಲೆ ಕುತ್ಕೊಂಡು ತಿನ್ನೋದು ಅಂದರೆ ತುಂಬಾ ಇಷ್ಟ. ಈಗ ಇಬ್ಬರೂ ಒಬ್ರನ್ನ ಎತ್ಕೊಂಡು ಒಬ್ರನ್ನ ಸ್ಲ್ಯಾಬ್ ಮೇಲೆ ಕೂರಿಸ್ಬಿಟ್ಟು ನಾನು ಈ ಥರ ಅಡುಗೆ ಮನೇಲಿ ಇಟ್ಟು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡ್ತೀನಿ. ಇವರಿಬ್ಬರೂ ಒಂದೇ ಜಾಗದಲ್ಲಿ ಬಿಟ್ಟರೆ ಒಂದೊಂದು ಸತಿ ಕಿತ್ತಾಡ್ತಾರೆ, ಒಂದೊಂದು ಸತಿ ಚೆನ್ನಾಗಿ ಆಟ ಆಡ್ಕೊತಾ ಇರ್ತಾರೆ. ಒಂದೊಂದು ಟೈಮಲ್ಲಿ ಒಂದೊಂದು ಥರ ಇರ್ತಾರೆ. ಹಾಗಾಗಿ ಇಬ್ಬರೂ ಆದಷ್ಟು ನನ್ನ ಕೈಲಾದಷ್ಟು ನಾನು ಸ್ವಲ್ಪ ದೂರ ದೂರನೇ ಇಟ್ಟಿರ್ತೀನಿ.
ಒಬ್ರನ್ನ ನಾನೇ ನೋಡ್ಕೊತಿರ್ತೀನಿ, ಇನ್ನೊಬ್ಬರು ಏನಾದರೂ ಆಟ ಆಡ್ಕೊಳ್ಳೋದು ಅಥವಾ ಏನಾದರೂ ಟಿ ವಿ ನೋಡೋದು ಮಾಡ್ತಾಯಿರ್ತಾರೆ. ಜಸ್ವಿಕ್ ಹೊಟ್ಟೆ ಹಶು ಅಂತ ಅಂತಿದ್ದ, ಅದಕ್ಕೆ ಫಸ್ಟ್ ಅವನಿಗೆ ಹಾಕ್ಕೊಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ರೈಸು ಮತ್ತು ಟೊಮೊಟೊ ಗೊಜ್ಜು ಎಲ್ಲ ಎಲ್ಲನೂ ಪ್ಲೇಟಿಗೆ ಹಾಕ್ತಾಯಿದ್ದೆ. ಸ್ವಲ್ಪ ಬಿಸಿ ಇದ್ದಿದ್ರಿಂದಾಗಿ ಅವನು ಇಲ್ಲಿ ಯಾವ ಥರ ಇದೆ ಬಿಸಿ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ದ. ನಾನು ಇವಾಗ ಎಲ್ಲನೂ ಪ್ಲೇಟಿಗೆ ಹಾಕ್ಬಿಟ್ಟು ಅವನಿಗೆ ಕೊಡ್ತಾಯಿದ್ದೆ. ತನುನ ಇವಾಗ ಆಟ ಸಾಮಾನು ಕೊಟ್ಬಿಟ್ಟು ಸ್ವಲ್ಪ ಟಿ ವಿ ಹತ್ರ ಬಿಟ್ಟಿದ್ದೆ, ಟಿ ವಿ ಹತ್ರ ಆಟ ಆಡ್ಕೊ ಅಂತ ಅಂದ್ಬಿಟ್ಟು. ಇವನಿಗೆ ಇವಾಗ ಸ್ವಲ್ಪ ಟೊಮೊಟೊ ಗೊಜ್ಜು, ಸ್ವಲ್ಪ ಆಮ್ಲೆಟ್ ಪೀಸು ಮತ್ತು ಸ್ವಲ್ಪ ರೈಸ್ ಹಾಕ್ಕೊಟ್ಟೆ. ಸ್ವಲ್ಪನೇ ಹಾಕ್ಕೊಟ್ರೆ ಚೆನ್ನಾಗಿ ತಿಂತಾನೆ, ಜಾಸ್ತಿ ಹಾಕ್ಕೊಟ್ರೆ ತಿನ್ನೋದಿಲ್ಲ, ಎಲ್ಲ ಹಾಕಿ ಉಳಿಸ್ಬಿಡ್ತಾನೆ. ಅದಕ್ಕೆ ಸ್ವಲ್ಪ ಹಾಕಿದ ಮೇಲೆ ತಿಂದಮೇಲೆ ಅದು ಮುಗಿಸಿದ ಮೇಲೆ ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಈಗ ತನುನು ಟಿ ವಿ ನೋಡ್ತಾಯಿದ್ಲು, ಅವ್ನು ನೋಡ್ಬಿಟ್ಟು ಇವಳು ಊಟ ಮಾಡಬೇಕು ಅಂತ ಅಂದ್ಲು, ಅದಕ್ಕೆ ಅವಳಿಗೂ ಸ್ವಲ್ಪ ಹಾಕ್ಕೊಟ್ಟೆ. ಅವ್ನು ನೋಡಿ ಇವಳು ತಿನ್ನೋಕ್ಕೆ ಇಷ್ಟಪಡ್ತಾಳೆ, ಅವಳು ಒಬ್ಬಳೇ ಇದ್ದಾಗ ತಿನ್ನೋಕ್ಕೆ ಇಷ್ಟಪಡಲ್ಲ. ಅವನು ನೋಡಿಬಿಟ್ಟು ನನಗೂ ಬೇಕು ಅಂತ ಅಂತಾಳೆ, ಆವಾಗ ಅವನ ಜೊತೆ ಕೂತ್ಕೊಂಡು ತಿಂತಾಳೆ. ಅವ್ನು ತಿನ್ನೋ ಥರನೇ ನೋಡಿಕೊಂಡು ಇವಳು ತಿಂತಾಳೆ. ಈಗ ಮಕ್ಕಳೆಲ್ಲ ತಿಂತಾಯಿದ್ರು. ನನಗೆ ಕೂಡ ತುಂಬ ಹೊಟ್ಟೆ ಹಸ್ದಿತ್ತು, ನಾನು ಕೂಡ ಸ್ವಲ್ಪ ಹಾಕ್ಕೊಂಡು ಅವ್ರ ಜೊತೆನೇ ಕೂತ್ಕೊಂಡು ತಿಂತಾಯಿದ್ದೀನಿ. ಈ ಥರ ಒಂದು ಸಲ ಟೊಮೊಟೊ ಗೊಜ್ಜನ್ನ ಟ್ರೈ ಮಾಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಮಾಮೂಲಿ ಮಾಡೋದಕ್ಕಿಂತಾಗಿ ಈ ಥರ ಮಾಡಿಕೊಂಡ್ರೆ ಈ ಟೇಸ್ಟ್ ಅಂತೂ ತುಂಬಾ ಡಬ್ಬಲ್ ಆಗಿರುತ್ತೆ. ನೀವು ಇದನ್ನು ಚಪಾತಿಗೂ ತಿನ್ಬೋದು, ರೈಸ್ಗೂ ತಿನ್ಬೋದು, ಮುದ್ದೆಗೂ ತಿನ್ಬೋದು, ಆಲ್ ಇನ್ ಒನ್ ಎಲ್ಲದಕ್ಕೂ ನೀವು ಇದನ್ನು ಸೈಡ್ ಡಿಶ್ ಆಗಿ ತಿನ್ಬೋದು. ಇದನ್ನು ಮಂತಲ್ಲಿ ಕಡಿಯೋದ್ರಿಂದಾಗಿ ಇದ್ರ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಈ ಥರ ಪಾಪುಗಳನ್ನ ಸ್ವಲ್ಪ ಊಟ ಮಾಡಿಸ್ಬಿಟ್ಟು ಮತ್ತು ಆ ತಟ್ಟೆಗಳು ಮತ್ತು ಅಡುಗೆ ಮನೆ ಪಾತ್ರೆಗಳು ಎಲ್ಲನೂ ತೊಳ್ಕೊಂಬಿಟ್ಟು ಮತ್ತೆ ಒಂದು ಸಲ ಅಡುಗೆ ಮನೆ ಕ್ಲೀನ್ ಮಾಡ್ಕೊತೀನಿ. ಸ್ಕೂಲಲ್ಲಿ ತುಂಬ ಹೊತ್ತು ಆಟ ಆಡಿ ಅಥವಾ ಸ್ಕೂಲಲ್ಲಿ ಇದ್ದು ಬಂದಿರೋದ್ರಿಂದಾಗಿ ಜಸ್ವಿಕ್ ಸುಸ್ತಾಗಿರ್ತಾನೆ. ಅವನು ಒಂದೊಂದು ಸತಿ ಬಂದ ತಕ್ಷಣ ಮಲ್ಕೋತಾನೆ ಅಥವಾ ಒಂದೊಂದು ಸತಿ ಊಟ ಮಾಡಿಬಿಟ್ಟು ಮಲ್ಕೋತಾನೆ. ತನ್ವಿ ಅಂತೂ ನೈಟ್ ಮಲಗ್ತಾಳೆ ಅಷ್ಟೇ, ಇವಾಗ ಬೆಳಗ್ಗೆ ಮಲಗಿದ ಮೇಲೆ ಅವಳು ನೈಟೇ ಮಲಗೋದು. ಈಗ ಜಸ್ವಿಕ್ ಟಿ ವಿ ನೋಡ್ತಾ ನೋಡ್ತಾ ಹಾಗೆ ಕಣ್ಣು ಮುಚ್ಕೊಂಡು ನಿದ್ದೆ ಮಾಡಿಬಿಟ್ಟ. ತನ್ವಿ ಕೈಲಿ ಟಿ ವಿ ನೋಡಿಕೊಂಡು ನಿಂತಿದ್ಲು. ಇನ್ನೇನು ನಮ್ಮ ಯಜಮಾನ್ರು ಕೂಡ ಬರೋ ಟೈಮ್ ಆಯಿತು. ಫೈವ್ಗೆಲ್ಲ ಅವರು ಒಂದೊಂದು ಸತಿ ಬಂದುಬಿಡ್ತಾರೆ. ಹಾಗಾಗಿ ಇದು ಇವತ್ತಿನ ನನ್ನ twelve to five P M routine ಆಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. Thank you.